ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಆರ್ ಸಿ ಬಿಯ ಹೊಸ ನಾಯಕ ರಜತ್ ಪಾಟೀದಾರ್ ಹದಿನೆಂಟು ವರ್ಷದ ಕನಸನ್ನು ನನಸು ಮಾಡಲು ಸಹಾಯ ಮಾಡಿದ ನಾಯಕ. ಹಾಗಾದರೆ ರಜತ್ ಪಾಟೀದಾರ್ ಆರ್ ಸಿ ಬಿಗೆ ಬರಲು ಕಾರಣವೇನು ಮತ್ತು ರಜತ್ ಪಾಟೀದಾರ್ ಅವರ ಜೀವನ ಹೇಗಿತ್ತು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮುಂಬೈ ವಿರುದ್ಧದ ರಣಜಿ ಟ್ರೋಫಿ ಫೈನಲ್ನಲ್ಲಿ ರಜತ್ ಪಾಟೀದಾರ್ ನೂರ ಇಪ್ಪತ್ತೆರಡು ರನ್ನು ಮತ್ತು ಮೂವತ್ತು ರನ್ ಗಳಿಸಿ ಮಧ್ಯಪ್ರದೇಶವನ್ನು ಅರವತ್ತೊಂಬತ್ತು ವರ್ಷಗಳಲ್ಲಿ ಮೊದಲ ಬಾರಿಗೆ ರಣಜಿ ಟ್ರೋಫಿ ಚಾಂಪಿಯನ್ ಆಗಿ ಮಾಡಿದರು. ಇಂದು ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ನಲ್ಲಿ ಅವರು ಮೊದಲ ಬಾರಿಗೆ ಆರ್ಸಿಬಿಯನ್ನು ಚಾಂಪಿಯನ್ ಮಾಡಿರುತ್ತಾರೆ. ರಜತ್ ಮತ್ತು ಆರ್ಸಿಬಿ ಕತೆ ತುಂಬಾ ಹೋಲುತ್ತದೆ, ಇಲ್ಲಿಯವರೆಗೆ ತುಂಬಾ ಹತ್ತಿರದಲ್ಲಿದೆ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಅವರು ಮೊದಲ ಬಾರಿಗೆ ಒಂದು ತಂಡವನ್ನು ಖರೀದಿಸಿತು. ಆ ಋತುವಿನ ನಾಲ್ಕು ಪಂದ್ಯಗಳಲ್ಲಿ ಅವರು ಕೇವಲ ಎಪ್ಪತ್ತೊಂದು ರನ್ ಗಳಿಸಲು ಸಾಧ್ಯವಾಯಿತು. ದೊಡ್ಡ ಪರಿಣಾಮ ಬೀಳಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ಮೆಗಾ ಹರಾಜಿನಲ್ಲಿ ಮೊದಲು ಆರ್ಸಿಬಿ ಆಡಳಿತವು ನಾವು ನಿಮ್ಮನ್ನು ಆಯ್ಕೆ ಮಾಡುತ್ತೇವೆ ಎಂದು ಅವರಿಗೆ ಹೇಳಿತ್ತು. ಆದರೆ ಇಂದು ಮೂರು ವರ್ಷಗಳ ನಂತರ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರು ಆರ್ಸಿಬಿ ತಂಡದ ನಾಯಕರಾಗಿದ್ದಾರೆ. ಹಾಗಾದರೆ ರಜತ್ ಪಾಟೀದಾರ್ ಅವರ ಪೂರ್ಣ ಕತೆ. ರಜತ್ ಪಾಟೀದಾರ್ ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರಂದು ಮಧ್ಯಪ್ರದೇಶದ ಇಂದೋರ್ ನಗರದಲ್ಲಿ ಜನಿಸಿದರು. ತಂದೆ ಮನೋಹರ್ ಪಾಟೀದಾರ್ ಒಬ್ಬ ಉದ್ಯಮಿ ಮತ್ತು ಅವರ ತಾಯಿ ಗೃಹಿಣಿ. ಮನೆಯಲ್ಲಿ ಕ್ರಿಕೆಟ್ಗಿಂತ ಅಧ್ಯಯನ ಮತ್ತು ಕುಟುಂಬ ವ್ಯವಹಾರಕ್ಕೆ ಹೆಚ್ಚಿನ ಒತ್ತು ನೀಡಲಾಗುತ್ತಿತ್ತು. ರಜತ್ ಅವರ ಪೋಷಕರು ಅವರಿಗೆ ಸುರಕ್ಷಿತ ಭವಿಷ್ಯವನ್ನು ಹೊಂದಲು ಅಧ್ಯಯನ ಮಾಡಲು ಮತ್ತು ಕುಟುಂಬ ವ್ಯವಹಾರಗಳನ್ನು ವಹಿಸಿಕೊಳ್ಳಬೇಕೆಂದು ಬಯಸಿದ್ದರು. ಆದರೆ ಎರಡು ಸಾವಿರದ ಒಂದರಲ್ಲಿ ರಜತ್ ಕೇವಲ ಎಂಟು ವರ್ಷವನಿದ್ದಾಗ ಅವರ ಅಜ್ಜ ಅವರನ್ನು ಇಂದೋರ್ನಲ್ಲಿರುವ ಸ್ಥಳೀಯ ಕ್ರಿಕೆಟ್ ಅಕಾಡೆಮಿಗೆ ಸೇರಿಸಿದರು. ಆದ್ದರಿಂದ ಅವರು ಆಫ್ ಸ್ಪಿನ್ನರ್ ಆಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಆದರೆ ಕ್ರಮೇಣ ಅವರ ವಯೋಮಾನದ ಕ್ರಿಕೆಟ್ನಲ್ಲಿ ಪ್ರಗತಿ ಹೊಂದುತ್ತಿದ್ದಂತೆ ಅವರು ಹದಿನೈದು ವರ್ಷದ ಒಳಗಿನವರ ಮಟ್ಟದಲ್ಲಿ ತರಬೇತುದಾರರ ಸಲಹೆಯ ಮೇರೆಗೆ ಬ್ಯಾಟಿಂಗ್ಗೆ ಬದಲಾಯಿಸಿದರು. ಇದು ಸ್ವಲ್ಪ ಸಮಯ ತೆಗೆದುಕೊಂಡಿತು. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಅವರು ತಮ್ಮ ರಾಜ್ಯ ತಂಡಕ್ಕೆ ಪಾದಾರ್ಪಣೆ ಮಾಡಿದರು. ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಹದಿನೈದರಂದು ರಜತ್ ಬರೋಡಾ ವಿರುದ್ಧದ ಪ್ರಥಮ ದರ್ಜೆಗೆ ಪಾದಾರ್ಪಣೆ ಮಾಡಿದರು. ಅವರು ಮೊದಲು ಇನ್ನಿಂಗ್ಸ್ನಲ್ಲಿ ಅರವತ್ತು ರನ್ ಗಳಿಸಿದರು ಮತ್ತು ಎರಡನೇ ಇನ್ನಿಂಗ್ಸ್ನಲ್ಲಿ ನೂರ ಒಂದು ರನ್ ಗಳಿಸಿದರು. ಋತುವಿನ ಆರು ಪಂದ್ಯಗಳಲ್ಲಿ ಅವರು ನಲವತ್ತೇಳು ಪಾಯಿಂಟ್ ಸೊನ್ನೆ ಎಂಟು ಸರಾಸರಿಯಲ್ಲಿ ಐನೂರ ಅರವತ್ತೈದು ರನ್ ಗಳಿಸಿದರು. ಅದೇ ವರ್ಷ ಡಿಸೆಂಬರ್ ಹನ್ನೊಂದರಂದು ಸೌರಾಷ್ಟ್ರ ವಿರುದ್ಧದ ಲೀಸ್ಟ್ ಎ ಪಂದ್ಯಕ್ಕೆ ಪಾದಾರ್ಪಣೆ ಮಾಡಿದರು ಮತ್ತು ಚೊಚ್ಚಲ ಪಂದ್ಯದಲ್ಲಿ ಐವತ್ಮೂರು ರನ್ ಗಳಿಸಿದರು. ಆದರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ರಣಜಿ ಟ್ರೋಫಿ ಋತುವಿನಲ್ಲಿ ಅವರು ಎಂಟು ಪಂದ್ಯಗಳಲ್ಲಿ ಏಳ್ನೂರ ಹದಿಮೂರು ರನ್ ಗಳಿಸಿದಾಗ ನಿಜವಾದ ಸ್ಫೋಟಕ ಸಂಭವಿಸಿತು. ಇದರಲ್ಲಿ ಒಂದು ಪಂದ್ಯದಲ್ಲಿ ತಮಿಳುನಾಡು ವಿರುದ್ಧ ನಾನೂರ ಆರು ಎಸೆತಗಳಲ್ಲಿ ನೂರ ಐವತ್ತೊಂಬತ್ತು ರನ್ ಗಳಿಸಿ ಅದ್ಭುತ ಇನ್ನಿಂಗ್ಸ್ ಅನ್ನು ಕಟ್ಟಿದರು. ಈ ಇನ್ನಿಂಗ್ಸ್ ಕೂಡ ಅವರ ಮುಖ್ಯವಾಗಿತ್ತು, ಏಕೆಂದರೆ ಅವರ ಮುಂದೆ ರವಿಚಂದ್ರನ್ ಅಶ್ವಿನ್ ಇದ್ದರು.
ಅವರು ಒಂದೇ ಇನ್ನಿಂಗ್ಸ್ನಲ್ಲಿ ನಾಲ್ಕು ವಿಕೆಟ್ಗಳನ್ನು ಕಬಳಿಸಿದ್ದರು. ಇಂದೋರ್ನ ನ್ಯೂ ದಿಗಂಬರನ್ ಪಬ್ಲಿಕ್ ಶಾಲೆಯಲ್ಲಿ ಅಧ್ಯಯನ ಮಾಡಿದ ನಂತರ ದೇವಾಸ್ ಗುರು ವಸಿಷ್ಠ ಕಾಲೇಜಿನಲ್ಲಿ ಪದವಿ ಪಡೆದ ರಜತ್ ಕ್ರಿಕೆಟ್ ಮತ್ತು ಶಿಕ್ಷಣ ಸಮತೋಲನಗೊಳಿಸಿದರು. ಅವರು ದೇಶೀಯ ಪಂದ್ಯಗಳಲ್ಲಿ ಪ್ರದರ್ಶನ ನೀಡುತ್ತಿದ್ದರು. ಆದರೆ ಕ್ರಿಕೆಟ್ ಪ್ರಾರಂಭಿಸಿ ಸುಮಾರು ಹಲವು ವರ್ಷಗಳ ನಂತರವೂ ರಜತ್ ಅವರನ್ನು ಐಪಿಎಲ್ನಲ್ಲಿ ಯಾವುದೇ ತಂಡವೂ ಖರೀದಿಸಲಿಲ್ಲ. ಏಕೆಂದರೆ ಅದು ನಿಮಗೆ ಮನ್ನಣೆ ನೀಡುತ್ತದೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಮೊದಲನೇ ಬಾರಿಗೆ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಆರ್ಸಿಬಿ ಅವರನ್ನು ಐಪಿಎಲ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಂಡಕ್ಕೆ ಸೇರಿಸಿಕೊಂಡಿತು. ಆ ಋತುವಿನಲ್ಲಿ ಅವರು ಕೇವಲ ನಾಲ್ಕು ಪಂದ್ಯಗಳಲ್ಲಿ ಆಡಲು ಅವಕಾಶ ಪಡೆದರು. ಅದರಲ್ಲಿ ಅವರು ಕೇವಲ ಎಪ್ಪತ್ತೊಂದು ರನ್ಗಳನ್ನು ಗಳಿಸಿದರು. ಮೊದಲ ಸೀಸನ್ ಚೆನ್ನಾಗಿ ನಡೆಯಲಿಲ್ಲ. ಆದರೆ ಆರ್ಸಿಬಿ ಆಡಳಿತ ಮಂಡಳಿಯು ಎರಡು ಸಾವಿರದ ಇಪ್ಪತ್ತೆರಡರ ಮೆಗಾ ಹರಾಜಿನಲ್ಲಿ ನಾವು ನಿಮ್ಮನ್ನು ಆಯ್ಕೆ ಮಾಡುತ್ತೇವೆ ಎಂದು ಅವರಿಗೆ ಭರವಸೆ ನೀಡಿತ್ತು. ಆಟಗಾರರ ಸಂಖ್ಯೆ ಐವತ್ತೊಂಬತ್ತು ರಜತ್ ಪಾಟಿದಾರ್. ಆದರೆ ರಜತ್ ಪಾಟಿದಾರ್ ಅವರ ಹೆಸರು ಹರಾಜಿನಲ್ಲಿ ಬಂದಾಗ ತಂಡದ ಆಡಳಿತ ಮಂಡಳಿ ಅವರನ್ನು ಖರೀದಿಸಲಿಲ್ಲ. ಕೊಟ್ಟ ಮಾತಿನಂತೆ ಅವರನ್ನು ಖರೀದಿಸದೇ ಇದ್ದರಿಂದ ರಜತ್ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾರಾಟವಾಗಲಿಲ್ಲ. ರಜತ್ ಸ್ವಲ್ಪ ದುಃಖಿತರಾದರು. ಆದರೆ ಅವರಿಗೆ ಒಂದು ವಿಷಯ ತಿಳಿದಿತ್ತು, ನಾನು ನಿಯಂತ್ರಣದಲ್ಲಿರುವ ವಿಷಯಗಳ ಮೇಲೆ ಮಾತ್ರ ಗಮನ ಹರಿಸಬೇಕು. ಆದ್ದರಿಂದ ಅವರು ಮತ್ತೆ ಮದುವೆಯಾಗಲು ನಿರ್ಧರಿಸಿದರು. ಬಟ್ ಅವರ ಪೂರ್ವ ಋತು ಶಿಬಿರದ ಸಮಯದಲ್ಲಿ ಲವ್ನೀಶ್ ಸಿಸೋಡಿಯಾ ಗಾಯಗೊಂಡರು. ಇದರಿಂದಾಗಿ ಅವರು ರೇಸ್ನಿಂದ ಹೊರಗುಳಿದರು. ಆದ್ದರಿಂದ ಏಪ್ರಿಲ್ ಮೂರು ಎರಡು ಸಾವಿರದ ಇಪ್ಪತ್ತೆರಡರಂದು ರಜತ್ ಪಾಟಿದಾರ್ ಲವ್ನೀಶ್ ಸಿಸೋಡಿಯಾ ಬದಲಿಗೆ ಆರ್ಸಿಬಿಯನ್ನು ಸೇರುತ್ತಾರೆ ಎಂಬ ಸುದ್ದಿ ಬಂತು. ಆದರೆ ರಜತ್ ಈಗಾಗಲೇ ತಮ್ಮ ಯೋಜನೆಗಳನ್ನು ರೂಪಿಸಿಕೊಂಡಿದ್ದರು. ಮತ್ತೆ ಅವರು ಆರ್ಸಿಬಿಗೆ ಬಂದು ಬೆಂಚ್ನಲ್ಲೂ ಕುಳಿತುಕೊಳ್ಳಲು ಬಯಸಲಿಲ್ಲ. ಆದ್ದರಿಂದ ಅವರು ತಮ್ಮ ಕುಟುಂಬ ಮತ್ತು ಸ್ನೇಹಿತರಿಗೆ ಆರ್ಸಿಬಿ ಸೇರುವುದಿಲ್ಲ ಎಂದು ಹೇಳಿದರು. ನಿಜ ಹೇಳಬೇಕೆಂದರೆ ನನಗೆ ಬರಲು ಇಷ್ಟವಿರಲಿಲ್ಲ, ಆದರೆ ಎಲ್ಲರೂ ಮದುವೆ ನಂತರ ಆಗಬಹುದು ಎಂದು ಹೇಳಿದರು. ಖಂಡಿತವಾಗಿಯೂ ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ಅವರ ಆ ನಿರ್ಧಾರ ಅವರ ಜೀವನದಲ್ಲಿ ಒಂದು ಮಹತ್ವದ ತಿರುವು. ಋತುವಿನ ಎಂಟು ಪಂದ್ಯಗಳಲ್ಲಿ ಅವರು ಐವತ್ತೈದು ಪಾಯಿಂಟ್ ಐವತ್ತು ಸರಾಸರಿಯೊಂದಿಗೆ ಮುನ್ನೂರ ಮೂವತ್ಮೂರು ರನ್ ಗಳಿಸಿದರು. ಎಲ್ಎಸ್ಜಿ ವಿರುದ್ಧದ ಎಲಿಮಿನೇಟರ್ ಅವರ ಶತಕವನ್ನು ಎಲ್ಲರೂ ನೆನಪಿಸಿಕೊಳ್ಳುತ್ತಾರೆ. ಆದರೆ ಅವರ ಮುಂದಿನ ಪಂದ್ಯದಲ್ಲಿ ಅವರು ಒತ್ತಡದ ಪರಿಸ್ಥಿತಿಯಲ್ಲಿ ಐವತ್ತೆಂಟು ರನ್ ಗಳಿಸಿದರು. ಬೇರೆ ಯಾರಾದರೂ ಬ್ಯಾಟ್ಸ್ಮನ್ ಬೆಂಬಲ ನೀಡಿದ್ದರೆ ವಿಷಯವನ್ನು ವಿಭಿನ್ನವಾಗಿರಬಹುದಿತ್ತು. ಹಾಗಾಗಿ ಇಲ್ಲಿಂದ ರಜತ್ ಪಾಟಿದಾರ್ ಕ್ಲಚ್ ಕ್ಷಣದಲ್ಲಿ ಅವರ ಒತ್ತಡ ಸಂದರ್ಭಗಳಲ್ಲಿ ಹೇಗೆ ಪ್ರದರ್ಶನ ನೀಡುತ್ತಾರೆ ಎಂಬುದನ್ನು ಗಮನಿಸುತ್ತಾ ಒಂದು ತಿಂಗಳ ನಂತರ ಜೂನ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೆರಡರಂದು ರಣಜಿ ಟ್ರೋಫಿ ಫೈನಲ್ನಲ್ಲಿ ಅವರ ಪ್ರದರ್ಶನ. ಇದರಲ್ಲಿ ಅವರು ಮಧ್ಯಪ್ರದೇಶವನ್ನು ಮೊದಲ ಬಾರಿಗೆ ರಣಜಿ ಚಾಂಪಿಯನ್ ಆಗಿ ಮಾಡಿದರು. ಆದ್ದರಿಂದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಐಪಿಎಲ್ನಲ್ಲಿ ಆಯ್ಕೆಯಾದ ಮರು ವರ್ಷವೇ ಅವರು ಮತ್ತೆ ಮಾರಾಟವಾಗದೆ ಹೋದರು. ಎರಡು ಸಾವಿರದ ಇಪ್ಪತ್ತೆರಡರ ವರ್ಷ ಅವರದು ಎಂದು ತೋರಿದಾಗ ಅವರು ಭಾರತ ತಂಡಕ್ಕೆ ಯಾವಾಗ ಬೇಕಾದರೂ ಕರೆಯಬಹುದಿತ್ತು. ಆದರೆ ದುರದೃಷ್ಟವಶಾತ್ ಅವರು ಸೊಂಟದ ಗಾಯದಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರ ಐಪಿಎಲ್ನಿಂದ ಹೊರಗುಳಿದರು. ಅವರಿಗೆ ಮೂವತ್ತು ವರ್ಷ ವಯಸ್ಸಾಗಿತ್ತು. ಅವರ ಭವಿಷ್ಯ ಖಚಿತವಾಗಿರಲಿಲ್ಲ. ಆದರೆ ಅವರ ಬಗ್ಗೆ ಒಂದು ವಿಶೇಷವೆಂದರೆ ಅವರು ಎಂದಿಗೂ ನಕಾರಾತ್ಮಕವಾಗಿ ಮಾತನಾಡುವುದಿಲ್ಲ. ಅಂತಹ ಪರಿಸ್ಥಿತಿ ಅವರು ಕೆಟ್ಟ ದೃಷ್ಟಿಯಾಗಿದೆ ಎಂದು ಯಾರಾದರೂ ಹೇಳಬಹುದು. ಆದರೆ ರಜತ್ ಅವರ ಬಾಯಿಂದ ಯಾವುದೇ ನಕಾರಾತ್ಮಕ ಮಾತು ಹೊರಬರುತ್ತಿರುವುದಿಲ್ಲ. ಅದಕ್ಕಾಗಿ ಅವರು ಚೇತರಿಸಿಕೊಂಡ ನಂತರ ಅವರು ಕ್ರಿಕೆಟ್ ಆಡಲು ಪ್ರಾರಂಭಿಸಿದರು. ಅವರಿಗೆ ಭಾರತ ತಂಡಕ್ಕೆ ಕರೆ ಬಂದಿತು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ.
ದಕ್ಷಿಣ ಆಫ್ರಿಕಾ ವಿರುದ್ಧದ ಓಡಿಐಗಾಗಿ ಅವರನ್ನು ಭಾರತೀಯ ತಂಡದಲ್ಲಿ ಸೇರಿಸಲಾಯಿತು. ಅವರ ಓಡಿಐ ಚೊಚ್ಚಲ ಪಂದ್ಯ ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ನಡೆಯಿತು. ಅವರು ಕೆಎಲ್ ರಾಹುಲ್ ಅವರಿಂದ ತಮ್ಮ ಓಡಿಐ ಕ್ಯಾಪ್ ಪಡೆದರು. ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾರತಕ್ಕಾಗಿ ಟೆಸ್ಟ್ ಚೊಚ್ಚಲ ಪ್ರವೇಶ. ನಂತರ ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಾರಂಭವಾಯಿತು. ಅವರು ಋತುವಿನಲ್ಲಿ ಹದಿನೈದು ಪಂದ್ಯಗಳಲ್ಲಿ ಮುನ್ನೂರ ಐವತ್ತೈದು ರನ್ ಗಳಿಸಿದರು, ಯಾವುದೇ ಪ್ರಮುಖ ಇನ್ಕೌಂಟರ್ಗಳಿಲ್ಲದೆ. ಆದರೆ ತಂಡದ ಹಿರಿಯ ಆಟಗಾರರು ಮತ್ತು ಮ್ಯಾನೇಜ್ಮೆಂಟ್ ರಜತ್ ಅವರ ವ್ಯಕ್ತಿತ್ವವನ್ನು ಚೆನ್ನಾಗಿ ತಿಳಿದುಕೊಂಡಿತ್ತು. ಆರ್ಸಿಬಿ ತನ್ನ ಭವಿಷ್ಯದ ಲೆಕ್ಕಾಚಾರವನ್ನು ಮಾಡುತ್ತಿತ್ತು ಮತ್ತು ಅವರು ರಜತ್ನಲ್ಲಿ ಆರ್ಸಿಬಿಯ ಭವಿಷ್ಯವನ್ನು ನೋಡಿದರು. ಋತುವಿನ ಕೊನೆಯಲ್ಲಿ ತಂಡದ ಆಡಳಿತ ಮಂಡಳಿಯು ರಜತ್ ಅವರನ್ನು ಆರ್ಸಿಬಿಯ ನಾಯಕರಾಗುತ್ತೀರಾ ಎಂದು ಕೇಳಿತು. ರಜತ್ ಹೌದು, ನಾವು ಒಂದಾಗಬಹುದು ಎಂದು ಹೇಳಿದರು. ಆದರೆ ನಾನು ಮೊದಲು ನನ್ನ ದೇಶೀಯ ಸೈಡ್ಸ್ಗೆ ನಾಯಕತ್ವ ವಹಿಸಲು ಪ್ರಯತ್ನಿಸುತ್ತೇನೆ. ಆ ವರ್ಷ ರಜತ್ ಪಾಟಿದಾರ್ ತಮ್ಮ ರಾಜ್ಯ ತಂಡ ಮಧ್ಯಪ್ರದೇಶವನ್ನು ಸೈಯದ್ ಮುಷ್ತಾಕ್ ಅಲಿಯಲ್ಲಿ ಮುನ್ನಡೆಸಿದರು. ಆ ಪಂದ್ಯಾವಳಿಯಲ್ಲಿ ಅವರು ತಂಡವನ್ನು ನಿರ್ವಹಿಸಿದ ರೀತಿ ಪ್ರಶಂಸನೀಯವಾಗಿತ್ತು. ಯಾವಾಗ ಬೇಕಾದರೂ ತಂಡಕ್ಕೆ ನಾಯಕತ್ವದ ಇನ್ನಿಂಗ್ಸ್ ಅಗತ್ಯವಿತ್ತು. ರಜತ್ ಕೂಡ ಇದ್ದರು. ದೆಹಲಿ ವಿರುದ್ಧದ ಸೆಮಿಫೈನಲ್ನಲ್ಲಿ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಅರವತ್ತೊಂಬತ್ತು ರನ್ ಗಳಿಸಿರಲಿ ಅಥವಾ ಫೈನಲ್ನಲ್ಲಿ ಮುಂಬೈ ವಿರುದ್ಧ ನಲವತ್ತು ಎಸೆತಗಳಲ್ಲಿ ಎಂಬತ್ತೊಂದು ರನ್ ಗಳಿಸಿ, ಒತ್ತಡದ ಸಂದರ್ಭದಲ್ಲಿ ರಜತ್ ತಂಡಕ್ಕಾಗಿ ಪ್ರದರ್ಶನ ನೀಡುತ್ತಿದ್ದರು. ಅವರ ಮೇಲೆ ನಾಯಕತ್ವದ ಒತ್ತಡವಿರಲಿಲ್ಲ ಮತ್ತು ಆರ್ಸಿಬಿ ಆಡಳಿತ ಮಂಡಳಿ ಅವರಿಂದ ಬಯಸಿದ್ದು ಇದನ್ನೇ. ಫೆಬ್ರವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಆರ್ಸಿಬಿ ರಜತ್ ಪಾಟಿದಾರ್ ಅವರನ್ನು ತಮ್ಮ ನಾಯಕನಾಗಿ ಘೋಷಿಸಿತು. ನೋಡಿ, ಈ ಐಪಿಎಲ್ನಲ್ಲಿ ರಜತ್ ಅವರ ಬ್ಯಾಟಿಂಗ್ನಿಂದ ಕೇವಲ ಎರಡು ಅರ್ಧಶತಕಗಳು ಬಂದಿದ್ದರೂ ಅವರು ಮೈದಾನದಲ್ಲಿ ಆಟಗಾರರನ್ನು ನಿಭಾಯಿಸುತ್ತಿರುವ ರೀತಿ, ಅವರ ಬೌಲಿಂಗ್ ಬದಲಾವಣೆ ಮಾಡುತ್ತಿರುವ ರೀತಿ ನಾವು ಟೂರ್ನಿಮೆಂಟ್ ಆದ್ಯಂತ ನೋಡಿದ್ದೇವೆ. ಮತ್ತು ನಂತರ ದೊಡ್ಡ ಪಂದ್ಯಗಳಲ್ಲಿ ಪ್ರದರ್ಶನ ನೀಡುವ ಸಮಯ ಬಂದಾಗ ಅವರು ಸಿಎಸ್ಕೆ ವಿರುದ್ಧ ಐವತ್ತೊಂದು ರನ್ ಮತ್ತು ಎಂಐ ವಿರುದ್ಧ ಅರವತ್ನಾಲ್ಕು ರನ್ ಗಳಿಸುವ ಮೂಲಕ ಎರಡು ಪಂದ್ಯಗಳಲ್ಲಿ ಪಂದ್ಯದ ಆಟಗಾರರಾದರು. ಕ್ವಾಲಿಫೈಯರ್ ಒನ್ನಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಅವರು ಬೌಲಿಂಗ್ ಬದಲಾವಣೆಗಳನ್ನು ಮಾಡಿದ ರೀತಿ ಅತ್ಯಂತ ಯಶಸ್ವಿ ನಾಯಕನ ವಿಶಿಷ್ಟ ಲಕ್ಷಣವಾಗಿದೆ. ಕೊನೆಗೂ ಹದಿನೆಂಟು ವರ್ಷಗಳಿಂದ ಕಾಯುತ್ತಿರುವ ಆ ಸಂದರ್ಭ ಬಂದೇ ಬಿಟ್ಟಿತು. ಅದೆಷ್ಟೋ ಆರ್ಸಿಬಿ ಅಭಿಮಾನಿಗಳ ಕನಸನ್ನು ನನಸು ಮಾಡಿದ ನಾಯಕ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.